ನಾನೀಗ ಹೇಳ ಹೊರಟಿರೋದು ಎಸ್ ಕೆ ಕೆನಲ್ನ ಬಗ್ಗೆ. ಇದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ Kadidal ಎಂಬ ಜಾಗದಲ್ಲಿ ನಿರ್ಮಿಸಿರುವ ಎಸ್ ಕೆ ಕೆನಲ್. ಸುಮಾರು ಆರು ವರ್ಷಗಳ ಹಿಂದೆ ಸುತ್ತಲೂ ಚಹಾ ತೋಟದ ಮಧ್ಯೆ ಒಂದು ಎಕರೆ ಜಾಗದಲ್ಲಿ ಆವೃತಗೊಂಡ ಎಸ್ ಕೆ ಕೆನಲ್. ಇಲ್ಲಿ ನಲವತ್ತು ನಾಯಿಗಳಿವೆ. ಅದರಲ್ಲಿ ವಿವಿಧ ಜಾತಿಯ ನಾಯಿಗಳು ನಮಗೆ ನೋಡ್ಲಿಕ್ಕೆ ಸಿಗ್ತವೆ. ಈ ಕೆನಲ್ನ ಬಗ್ಗೆ ಹೇಳೋದಾದ್ರೆ ಪ್ರತಿಯೊಂದು ನಾಯಿಗಳಿಗೂ ಅದರದೇ ಆದಂತಹ ಗೋಡೌನ್ನ ವ್ಯವಸ್ಥೆ ಇರ್ತದೆ ಮತ್ತು ಸಮಯಕ್ಕೆ ಅನುಗುಣವಾಗಿ ಸೌದೆ ಒಲೆಯಲ್ಲೇ ನಾಯಿಗಳಿಗೆ ಊಟದ ತಯಾರಿಕೆಯನ್ನ ಮಾಡಲಾಗ್ತದೆ. ದಿನದಲ್ಲಿ ಎರಡು ಹೊತ್ತು ಸಪ್ಲಿಮೆಂಟ್ ಸಿರಮ್ ಜೊತೆಗೆ ಪೌಷ್ಟಿಕಾಂಶ ಭರಿತ ಆಹಾರವನ್ನು ನೀಡಲಾಗ್ತದೆ. ಆದ್ದರಿಂದ ನಾಯಿಗಳು ದಷ್ಟಪುಷ್ಟವಾಗಿ ಬೆಳೆಯುವುದು ಮಾತ್ರ ಅಲ್ಲದೆ ಸೃಜನಾತ್ಮಕವಾಗಿ ಕೂಡ ಆರೋಗ್ಯದಿಂದ ಇರ್ತವೆ. ಇವರಲ್ಲಿ ಜರ್ಮನ್ ಶೆಫರ್ಡ್ ಅತಿ ಹೆಚ್ಚಿನ ಬೇಡಿಕೆ ಇರುವ ಮರಿಗಳಲ್ಲಿ ಒಂದು. ಇಲ್ಲಿ ವರ್ಷದಲ್ಲಿ ಒಂದು ಮರಿಗೆ ಒಂದು ಬಾರಿ ಬ್ರೀಡಿಂಗ್ ಮಾಡಲಾಗ್ತದೆ. ಇದರಿಂದ ಮರಿಗಳು ದಷ್ಟಪುಷ್ಟವಾಗಿ ಬೆಳೆಯುವುದು ಮಾತ್ರ ಅಲ್ಲದೆ ನಾಯಿಯ ಆರೋಗ್ಯದಲ್ಲಿಯೂ ಕೂಡ ವ್ಯತ್ಯಾಸ ಉಂಟಾಗುವುದಿಲ್ಲ. ಎಸ್ ಕೆ ಕೆನಲ್ನ ಮಾಲೀಕರು ಲಾಭವನ್ನ ಹೊರತುಪಡಿಸಿ ನಾಯಿಗಳ ಆರೋಗ್ಯದ ಕಡೆಗೂ ಹೆಚ್ಚಿನ ಗಮನವನ್ನು ಹರಿಸ್ತಾರೆ. ಇವರಲ್ಲಿ ಐದು ಸಾವಿರದಿಂದ ಸುಮಾರು ಒಂದೂವರೆ ಲಕ್ಷದವರೆಗೆ ಬೆಲೆ ಬಾಳುವ ನಾಯಿಗಳು ಸಿಗುತ್ತವೆ. ಇದುವರೆಗೆ ಕೇವಲ ಜಿಲ್ಲೆಗಳನ್ನು ಹೊರತುಪಡಿಸದೆ ರಾಜ್ಯದಲ್ಲೂ ಸಹ ಎಸ್ ಕೆ ಕೆನಲ್ನ ಬ್ರೀಡ್ಸ್ ಸಾಗಾಣಿಕೆಯಾಗಿದೆ. ಕೆಳಗೆ ನೀಡಿರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನೀವು ವಿಚಾರಿಸಿಕೊಳ್ಳಬಹುದು ಅಥವಾ ಒಂದು ಬಾರಿ ಸ್ಥಳಕ್ಕೆ ಭೇಟಿ ನೀಡಬಹುದು. ಎಸ್ ಕೆ ಕೆನಲ್ಗೆ ಮೊದಲ ಬಾರಿ ಭೇಟಿ ನೀಡುವ ಕಸ್ಟಮರ್ಸ್ಗೆ ಇಲ್ಲಿನ ಬ್ರೀಡ್ಸ್ನ ಪೂರ್ಣ ವಿವರವನ್ನು ಮಾಲೀಕರು ನೀಡುತ್ತಾರೆ. ಯಾವುದೇ ತಕರಾರಿಲ್ಲದೆ ನೀವು ಇಲ್ಲಿ ಬ್ರೀಡ್ಸ್ನ ಪರ್ಚೇಸ್ ಮಾಡಬಹುದು. ಇದು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ವರ್ತಿ ಕೂಡ ಹೌದು. ಒಂದು ಬಾರಿ ಪ್ರಾಣಿ ಪ್ರೇಮಿಗಳು ಭೇಟಿ ನೀಡಲೇಬೇಕಾದಂತಹ ಜಾಗ ಎಸ್ ಕೆ ಕೆನಲ್. ಈ ಒಂದು ಕೆನಲ್ನ ಬಗ್ಗೆ ನೀವು ಕಸ್ಟಮರ್ ಫೀಡ್ಬ್ಯಾಕ್ ಸಹ ಕೊಟ್ಟು ಸಹಕರಿಸಬಹುದು.